ಇವಾಗ. ಪಾರ್ವತಿ ಜಾಕಕ್ಕೆ ಕೂತಾಳ ಅಂತ ಈಕಿನ ಕೇಳಿದಾಗ ಪ್ರಥಮದಾಗ ಬಾಗಲ ಕಾವಲ ಯಾರ ಅಂದಾಗ ಮಂಗಲ ಮೂರ್ತಿ ಕಾವಲಕ್ಕಿದ್ದಾಗ ಅಂತ ಕೇಳಿದಾಗ ನಂದಿ ಕಾವಲಿತ್ತ ಅಂತ ಈಕಿ ಅಂದಾಗ ನಂದಿ ಕಾವಲಿಲ್ಲ ಯಾರ ಕಾವಲಿತ್ತಾಗ.
ಆಗ ಇನ್ನೊಂದು ಬಾಳಕ್ ಬಂದು ಹೇಳ್ತಾಳ,
ಏನಂತ ಹೇಳ್ತಾಳ ಮಾಸ್ತರ?
ಯಾರು ಕಾವಲಿ ಒಂದು ಬಾಳಕ್ ಹೇಳ್ತಾಳು.
ನಂದಿ ಕಾವಲಿ ಇಲ್ಲ ಅಲ್ಲಿ, ಬ್ಯಾರೆದವ್ರ ಕಾವಲು ಐತಲ್ಲಿ, ನೀವು ಸುಳ್ಳು ಅಂದ್ಕೊಳ್ಳೋದು ಹೇಳಕ್ ಹೋಗಬೇಡ.
ಹೌದು, ಹಾ
ಯಾಕಂದ್ರ ನಂದಿ ಕಾವಲಿ ಅಂತ ಹೇಳ್ತಾಳು, ನಂದಿ ಕಾವಲಿ ಇಲ್ಲ ಅಲ್ಲಿ ಎಷ್ಟು ದಿನ ಜಳಕ ಬಿಟ್ಟಾಳ ಅಂದ್ಬಿಟ್ಟು ನಾ ವಿಷಯ ಏನು ಹೇಳ್ತಾಳು?
ಹೌದ. ಏನ್ ಹೇಳ್ತಾಳಪ್ಪ?
ಕೃತ ಹಿಡ್ಕೊಂಡು ಬಂದಾಳ.
ಹೌದ, ಕರ್ತ ತಿರ್ತ ದ್ವಾಪರ ಕಲಿಯುಗ.
ಯಾಕಂದ್ರ ಕೃತಾದಾಗ ಅಟ್ಟ ನಿಮ್ಮ ಪಾರ್ವತಿ ಇದ್ದಂಗ ಆತಲ್ಲ, ಮತ್ತ ಅದಕ್ಕಿಂತ ಮೊದಲು ಸೃಷ್ಟಿ ಏನು ಇಲ್ಲಾಗಿತ್ತನ?
ಹೌದು, ಹಾ
ಕೃತಾತ್ರಿತ ದ್ವಾಪರ ಕಲಿಯುಗದಾಗ ಅವಾಗೆಲ್ಲ ಇತ್ತು.
ಹಾ ಹೇಳ್ತಾಳ.
ಕೃತಾದಾಗ ಏನು ಹೇಳ್ತಾಳ?
ಏನ್ ಹೇಳ್ತಾಳಪ್ಪ?
ಕೃತಾದಾಗ ಇಪ್ಪತ್ತೆಂಟು ಮೊಳ ಇತ್ತು.
ಶರೀರ.
ಇಪ್ಪತ್ತೆಂಟು ಮೊಳದ ಶರೀರ ಇತ್ತು ಅವಾಗ. ಮತ್ತೆ ಕೈಯಾಡಿಸಿ ನೋಡ್ರಿ, ಒಂದು ಮುಟ್ಟಿಗರ ಹೊಂದೋದಲ್ಲ ಅಂತ ಈಗ ಕೇಳ್ತಾಳ ನನಗೆ.
ಹೌದ,
ಯಾಕಂದ್ರ ಹುಚ್ಚು ಹುಚ್ಚು ಹಿಡದೈತಿ ನಿನಗೆ, ಅದ್ನೇನೆ ಹೇಳಕ್ ಹೋಗಬೇಡ.
ಕರ್ತ ತಿರ್ತ ದ್ವಾಪರ ಕಲಿಯುಗ ನಾಲ್ಕು ಯುಗದ ವಿಷಯ ಎಟ್ಟಿತ್ತವಾಗ.
ಹೌದೌದು
ನಿನ್ನ ವಿಷಯ ಹೇಳಿ ಏನ್ ಮಾಡಕಿನಿ?
ಹೌದೌದು, ಕರೆ ಐತ್ರಲ್ಲ ಮಾಸ್ತರ್.
ಕರ್ತಾದಾಗ ಎಟ್ಟ ವಿಷಯ ಇತ್ತ,
ಯಾಕಂದ್ರ ಎಟ್ಟ ಗಾಯ ಬಿದ್ದೈತಿ ನೋಡುವ, ಅಟ್ಟ ಕೆರ್ಕೋಬೇಕಾಗೈತಿ.
ತಿರ್ತಾದಾಗ ಎಟ್ಟ ವಿಷಯ ಇತ್ತ, ದ್ವಾಪರದಾಗ ಎಟ್ಟ ವಿಷಯ ಇತ್ತು, ಮತ್ತೆ ಈ ಕಲಿಯುಗದಾಗ ಎಟ್ಟು ಉಳ್ದೈತಿ.
ಹೌದೌದು ಹೌದು ಹೌದ್ರಲ್ಲ, ಕರೆ ಐತ್ರಿ ಮಾಸ್ತರ.
ಹಾ ಹೌದು.
ನೋಡು ಮಾತು ಎಲ್ಲೆಲ್ಲಿಗೆ ಬಂದಾಳ.
ನಿರಾಕಾರದಂದ್ರ ಹೆಂಗ?
ಹೌದೌದು,
ಒಂದು ನೀರಿದ್ದಂಗಂತ ಹೇಳ್ತಾಳಕಿ.
ಹಾ ಹಾ ನಿರಾಕಾರ ಅಂದ್ರ ಏನು ಹೇಳ್ತಾಳು?
ಒಂದು ನೀರಿದ್ದಂಗಂತ ನನ್ನ ತೆಗ್ ಬಾಂಧ ಮೇಲೆ ಪಿಂಡಾಕಾರ ಆಕತ್ತ.
ಹ್ಞೂ, ಪಿಂಡಾಕಾರ ಆಕೈತತ್ತ.
ನಿರಾಕಾರ ಹೋದ ಎಲ್ಲಿ ಕೂಡಿಸ್ತಾಳ ನೋಡ್ತಮ್ಮ ಆಕಿ.
ಅದಕ್ಕೆ ಮೊದಲ ಗಂಡಸನ ಈಕೆ ತೇಕ ಬರೋಕಿತ್ರ ಮೊದಲ ಹೆಂಗಸನ ಮೂರು ತಿಂಗಳ ಬಸರು ಇರ್ತಾನತ್ತ.
ಹಾ ಹಾ
ನೀನ್ಯಾವ ಬಸರು ಮಾಡ್ಯಾನು ಕಣದ ಲಕ್ಷ್ಮಣ ಅಂತ ಕೇಳ್ತಾಳ ನನಗ ಈಕೆ.
ಹೌದ.
ಮಶಿವನಾಳ ಹುಡುಗಿ ಕೇಳ್ತಾಳು, ನನಗ್ಯಾರು ಬಸರು ಮಾಡಿರ್ಬೇಕು ಮತ್ತೆ ಈಕಿ ಹೇಳ್ಬೇಕಲ್ಲ ಏನು?
ಹಾ ಹೌದು, ಇವ್ರು ಊರಾಗ ಒಬ್ಬಾಕಿದಾಳಂತ, ಆಕಿ ಒಟ್ಟ ಬಸರಾಗಿಲ್ಲ ತಮ್ಮ.
ಆಕೆ ಒಟ್ಟ ಹರದೇ ಅಲ್ಲತ್ತ ಮಾಸ್ತರ್, ಗೊಡ್ಡ ಗೊಡ್ಡ ಬಿದ್ದಾಳತ್ತ ಆಕಿ.
ಹಾ
ಆ ಗೊಡ್ಡ ಬಿದ್ದದು ನಿನಗೆ ಹೇಳ್ತಾನ, ಆದ್ರ ಆ ಗೊಡ್ಡ ಬಿದ್ದಾಳ ಅಂದ್ರೆ ಆಕಿದು ಏನು ಕರೆಯೋದಲ್ಲ ತಗದ.
ಯಾರಿಂದ ಬಿದ್ದಾಳ?
ಯಾಕಂದ್ರ ನೋಡುವ, ಆಕಿ ಗೊಡ್ಡ ಬೀಳ್ಬೇಕಾದ್ರ ಆಕಿಗೆ ಮಕ್ಕಳಾಗಬಾರ್ದಂದ್ರ ಅಲ್ಲಿ ಒಂದು ಕಾರಣ ಐತಿ.
ಹೆಂಗಪ್ಪ?
ಯಾಕಂದ್ರ ನೋಡು, ಈಗ ಸದ್ದ
ಪ್ರಥಮದಲ್ಲಿ ಏನಾಗೈತಿ?
ಪ್ರಥಮದಾಗಿ ಏನಾಗೈತೆ ಅಂದ್ರೆ ಈ ಭೂಮಿಯಲ್ಲಿ ಸಲುವಾಗಿರ್ತೈತಿ.
ಹಾ
ಅಲ್ಲಿ ನಾಟಿಗೆ ಹತ್ತಂಗಿಲ್ಲ.
ಹೌದು.
ಯಾವ ಭೂಮಿ?
ಈ ಭೂಮಿ.
ಈ ಭೂಮಿಯಲ್ಲಿ ಸವಳಾಗಿರ್ತೈತಿ, ಇಲ್ಲಿ ನಾಟಿಗೆ ಹತ್ತಂಗಿಲ್ಲ.
ಈಕಿ ಭೂಮಿಯಲ್ಲಿ ಸವಾಲಾಗಿರ್ತೈತಿ.
ಈ ಮಸಬಿನಾಳ ವಿದ್ಯಾನ ಭೂಮಿಯಲ್ಲಿ ಸವಳಾಗಿರ್ತೈತಿ ನೋಡು, ಅಲ್ಲಿ ಮಕ್ಕಳಾಗಂಗಿಲ್ಲ.
ಹೌದು.
ಈಕೆ ಮುಂದ ಅವ ಎಟ್ಟು ಮತ್ತೊಂದು ಮಾಡ್ಕೋತಾನ.
ಮಾಡ್ಕೊಂಡ್ ಈಕಿ ಮುಂದೆ ಹನ್ನೆರಡು ಹಡಿತಾಳ.
ಈಕೆ ಮುಂದೆ ಹನ್ನೆರಡು ಈಕೆನ ಹಡಿತಾಳೆ ಬಿಡಿ, ಕಂತ ಮುಗದೈತಿ. ಎಂಟ ಹೇಳು ಸಾಕು, ಎಂಟು ಹಡಿತಾಳು.
ಹಾ ಹಾ
ಎಂಟು ಹಡಿದ ಬಿಟ್ಟ ಈಕೆ ಏನು ಮಾಡ್ತಾಳೆ ಮಸಬಿನಾಳ ವಿದ್ಯಾ?
ಏನ್ ಮಾಡ್ತಾಳಪ್ಪ?
ಒಳಗ್ ಕೂತು ಕ್ವಾರಿಗಂಡ್ಲೆ ನೋಡ್ತಾಳೆ ಈಕೆ, ವಾರಿಗಂಡ್ಲೆ.
ಯಾರ ಗಂಟೆ ನೋಡಕ್ ಹತ್ತಾಳ?
ಅವ್ವ ಈಗ ನನ್ನ ಮುಂದೆ ಎಂಟು ಹಾಡಿದ್ರು ನಾನು ಹೊಟ್ಟೆಗೆ ಏನು ಇರ್ಬೇಕಂತ ಅದ ಅಂತ ವಿಚಾರ ಮಾಡ್ತಾಳು.
ಹೌದ.
ಇದು ಅಲ್ಲ ಏನು ಹೇಳತ್ತ, ನಮದ ಈ ನಾವು ಎಟ್ಟ ಹಾಕ್ತಿ ನೋಡು ಅಟ್ಟ ಲಜ್ಜೆ ಕೊಡ್ತೈತೆ ನಮ್ಮದ ಬ್ಯಾಟ್ರಿ.
ಏನ್ ಹೇಳ್ತಾಳಪ್ಪ? ಹೌದು.
ಈ ಬ್ಯಾಟ್ರಿಯಾಗ ಎಟ್ಟ ಹಾಕ್ತಿ ನೋಡು, ಇದು ಒಟ್ಟ ಲದ್ದೆ ಕೊಡಂಗಿಲ್ಲ, ಅಲ್ಲೇ ಒಳಗೆ ಜಮಾ ಮಾಡ್ಕೋತೈತೆ ಮಶೀಬ್ನಾಳದಕ್ಕೆ. ಅದು ಒಂದು ಒಂದು ದಿನ ಜಮಾ ಮಾಡ್ಕೊಂಡು ಮಾಡ್ಕೊಂಡು ಎಲ್ಲಾರು ಒಡೆದು ಹೋದತ್ತು ಹೊರಗೆ ಹಾಕದನ್ನ ಮೊದಲು.
ಹಾ ಪ್ಯಾಕ್ ಮಾಡಿ ಅಂದ್ರೆ ಹೆಂಗಾಕೈತೆ?
ಯಾಕಂದ್ರ ಏನ್ ಹೇಳ್ತಾರ ಮಾಸ್ತರ, ಬ್ಯಾಟ್ರಿ ಐತೆ ಈಗಿನ ಜೆರಾಕ್ಸ್ ಕಾಪಿ.
ಹಾ ಹೌದು.
ನಾವು ಹೆಂಗ ಜೆರಾಕ್ಸ್ ಮಾಡ್ತೀವಿ ನೋಡು ಹಂಗ ಕಾಪಿ ಉಗಿತೈತೆ ಈಗಿನ ಜೆರಾಕ್ಸ್ ಕಾಪಿ.
ಹೌದು.
ಜೆರಾಕ್ಸ್ ಕಾಪಿ ಉಗಿಬೇಕಾದ್ರೂ ಒಳಗೆ ಏನು ಬೇಕು?
ಏನ್ ಬೇಕತ್ತಮ್ಮ?
ಜೆರಾಕ್ಸ್ ಕಾಪಿ ಏನು ಹಂಗ ಉಗಿತೈತೆ ಅದು?
ಹೌದು.
ನಮ್ಮದು ಮೊದಲ ಅಲ್ಲಿ ಏನು ನಮ್ಮದ ಏನಿರ್ತೈತೆ ಮಾಸ್ತರ್?
ಏನಿರ್ತೈತಮ್ಮ?
ಒರಿಜಿನಲ್ ಒರಿಜಿನಲ್ ಅನ್ನುವಂಥದ್ದು ಮೊದಲು ಅದ್ರಾಗ ಬೇಕು.
ಅದ್ರಾಗ ಬಿಡ್ಬೇಕ.
ಒರಿಜಿನಲ್ ಅನ್ನುವಂಥದ್ದು ಅದ್ರಾಗ ಬೀಡ್ತಂದ್ರ ಅವಾಗ ನಿನ್ನ ಕಾಪಿ ಉಗಿತೈತೆ ಅದು ಜೆರಾಕ್ಸ್ ಕಾಪಿ.
ಹೌದು.
ಹಂಗ ನಿನ್ನ ಫ್ಯಾಕ್ಟ್ರಿಯಾಗ ಪರಮಾತ್ಮ ಅನ್ನುವಂಥ ಒಬ್ಬ ಇದ್ದಂದ್ರ ನೀನು ಜೆರಾಕ್ಸ್ ಹೋಗಿತಿ, ಎಲ್ಲಾನು ಮಾಡ್ತಿ.
ಹಾ ಹೌದು.
ಯಾಕಂದ್ರ ಫ್ಯಾಕ್ಟ್ರಿ ಹೋಗಿದ ಅಲ್ಲಿಲ್ಲ ಅಂದಾಗ ಒಟ್ಟಿಗೆ ಕರೆಂಟ್ ಕೊಟ್ಟ ಒಬ್ಬ ಬೇಕು ನೋಡಿ ಹಿಂದೆ ಒಟ್ಟು ಅಂದಾಗ ಈಗ ಸುದ್ದಾಕಲ್ಲ, ಹಂಗೇನ್ ಆಗಂಗಿಲ್ಲ.
ಎಲ್ಲೈತಮ್ಮ? ಹೌದು. ಕರೆಂಟ್ ಕೊಟ್ಟಾಗ ಲೈಟ್ ಹತ್ತೈತಿ, ಬಟನ್ ಬೇಕು ಮತ್ತ.
ಹಾ ಹಾ ಹ್ಞೂ ಬಟನ್ ಬೇಕಲ್ಲ, ಸುಮ್ಮ ನಾವು ಬಂದಾಗ ಆರಿಸೋದು, ಬ್ಯಾಡದಾಗ ಸುಮ್ಮ ಎದ್ದು ಬಿಡೋದು.
ವಾಯವ ದೇವ ಗಂಡ, ಆಕಾಶ ಗಂಡ, ಅಗ್ನಿದೇವ ಗಂಡ ಅಂದ್ಬಿಟ್ಟಿಗೆ ಏನಂತಾಳ?
ಏನಂತಾಳು?
ಏ ಬೆಂಕಿ ಗಂಡ ಆದ್ರೆ ನೀರಿಗೆ ಯಾಕೆ ಕರಗತೈತೆ ಅದು
ಹೌದು ಹೌದು ಹೌದು, ನೀರಿಗೆ ಯಾಕೆ ಕರಗ್ತೈತಿ ಅಂತ ಹೇಳ್ತಾಳು.
ಆರ್ತೈತೆ ಈಕಿ ನೀರಂದ್ರ ಗ ಹೆಣ್ಣು ತಿಳ್ದಾಳಕಿತ್ತವ.
ಹೌದು ಹೌದ.
ಇದು ಹೆಣ್ಣು ಅಲ್ಲ ಗಂಡು ಅಲ್ಲ, ನಡುವರ್ಕೈತಿ ಇದು ನೀರು. ಹೆಂಗ ನಿರಾಕಾರದಾಗ ನೀರಿತ್ತವಾಗ ಆಕಾರದಾಗ ಭೂಮಿ ಹುಟ್ಟೈತಿ.
ಹೆಂಗೈತ್ರಿ ಮಾಸ್ತರ? ಹೌದ್,
ನೀರೈತಿ ಗಂಡ, ಹೊಳಿ ಐತಿ ಹೆಣ್ಣ, ನೀರಿನಿಂದ ನೀನು ಹೊಳಿ ಬರುತ್ತಿ
ನೀರೈತಿ ಗಂಡ ಹೊಳಿ ಐತಿ.
ಹೆಣ್ಣ, ನೀರಿನಿಂದ ನೀನು ಹೊಳಿ ಬರ್ತಿ.
ಹಾ,
ನೀರು ಹೋದ ಮೇಲೆ ನಿನ್ಯಾರು ಕೇಳ್ತಾರ?
ಹೆಚ್ಚಂಗ ಹೇಳ ನಿನ್ನ ಭಾಗೀರಥಿ ಅಂತ ಹೇಳ್ತಾರ.
ಹೆಚ್ಚಂಗ ಕಳಕಿ ಇಣಕತಕ ಏನಾಗಿತ್ತು?
ಯಾಕಂದ್ರ ಈಗೆಲ್ಲ ನಂದದ ಅಂತ ಹೇಳ್ತಾಳು.
ಮಳೆ ಆಗದ ಟೈಮ್ದಾಗ ಏನಾಗಿತ್ತು?
ಏನಾಗೈತ್ರಿ ಮಾಸ್ತರ?
ಏನೈತಿರ್ ಹೊಳಿಗೆ?
ಏನಂತೀರ?
ದೊಡ್ಡ ಗಾರಿ ಐತಿರು.
ಇದೇನಪ್ಪಾ ದೊಡ್ಡ ಗಾರಿ ಬರ್ತೈತಿ, ಇದ್ರಾಗ ನೀರಿಲ್ಲ ಏನೂ ಇಲ್ಲ, ಇದೇನು ಉಪಯೋಗ ಆಗಂಗಿಲ್ಲ ಅಂತ ಹೇಳ್ತಾರು.
ಅಲ್ಲಿ ನಾವು ಗದ್ದು ಹಾಕಿದ ಮ್ಯಾಲತ್ತ ಇಲ್ಲಿ.
ಮ್ಯಾಲೆ ನಾವು ಗಜ್ಜ ಹಾಕಿ ತುಂಬಿಕೊಂಡು ನಿಂತಂದ್ರ ಅಟ್ಟ ನೋಡು.
ಹಾ ಏನಂತಾರಪ್ಪ?
ಏನಂತಾರು? ಅವ್ವ ಎಷ್ಟು ಚಂದ ಕಾಣತ್ತಾಳ ಈಕೆ ಮಶೀಬ್ನಾಳದಕ್ಕೆ ಅಂತ ಹೇಳ್ತಾರ.
ಹೌದು.
ಇರ್ಲಿಕ್ಕಂದ್ರ ಈಕಿನ ಯಾರೂ ಮಾತಾಡ್ಸಂಗಿಲ್ಲ.
ಹಾ ಬಸವಣ್ಣಪ್ಪನ ಹಡ್ದಾಳತ್ ನೋಡಪ್ಪ, ಗಾಂಡಿಲ್ಲದ ಒಬ್ಬಾಕಿ.
ಹ್ಞೂ ಹಡ್ದಾಳ ಹೇಳ್ಯಾಳ ಮಾಸ್ತರ್.
ಸಣ್ಣ ಬಸವಣ್ಣ ಹಡಿಬೇಕಾದ್ರ.
ಅಡಿಬೇಕಾದ್ರ ಒಂದು ಅಣ್ಣ ಅಗಳ ನುಂಗಿ ಹಡ್ದಾಳ ಹೇಳ್ಯಾಳು.
ಹೌದು.
ಯಾರಕ್ಕಿ?
ಯಾರ ನೀಲಾಮಿಕೆ ಏನೋ ಎಂದಳ ಅಕ್ಕನಾಗಮ್ಮ ಹಡಿಬೇಕಾದ್ರ.
ಅಕ್ಕ ನಾಗಮ್ಮ.
ಹಾ
ಇದು ಅಲ್ಲ ಮತ್ತ ಮತ್ತೇನ ಕೇಳ್ತಾಳುವ
ಮಸಿಮನಾಳ ಹುಡುಗಿ ಮಾತೇನು ಕೇಳ್ತಾಳ ತಮ್ಮ.
ಮಶಿಬನ ಹುಡುಗಿ ತಲೆ ಕೆಟ್ಟತಿವಾಗ ಒಂದ ಅಗಳದಿಂದ ಹೊಟ್ಟಿಲಾಗ್ಯಾಳ ಅಂತ ಅಂದಾಗ ಆ ಅಗಳದಾಗು ನಮ್ಮ ಅಪ್ಪನ ಕೂಣ ತ್ಯಾಗ. ಅಕ್ಕನಾಗಮ ಇದ್ದಕ್ಕೆ ಕಲ್ಯಾಣದಾಗ ಕೆಲಸ ಮಾಡಿ ಏನ್ ಮಾಡ್ತದಲ್ಲ ಕಲ್ಯಾಣದಾಗ?
ಎಡಿ ಊಟ ಮಾಡಿದ ಋಷಿಗಳ
ಅಕ್ಕನಾಗಮನ ಕೆಲಸ ಏನಿತ್ತು?
ಶರಣರು ಊಟ ಮಾಡಿದ.
ಶರಣರು ಏನು ಊಟ ಮಾಡ್ತಿರಲ್ಲ ಅದನ್ನ ಅಗಲ ತೆಗೆದು ಕಾಯಕ್ಕೆ ಅಕ್ಕನಾಗಮಂದು.
ಹೌದು
ಒಂದಾನ ಒಂದು ದಿವಸ ಏನು ಮಾಡಿರಂದ್ರ ಶರಣರು ಊಟಕ್ಕೆ ಕೂತಿರು, ಊಟ ಮಾಡಿ ಎದ್ದವರು ಹೋದ್ರು.
ಹೌದು
ಈಕಿ ಎಡೆ ತೆಗ್ಯಾಕತ್ತಳು ಯಾರ ಅಕ್ಕನಾಗಮ್ಮ ಏನ್ ಮಾಡಿದ್ರು?
ಹೌದು. ಏನ್ ಮಾಡಿರಪ್ಪ? ಎಡಿ ತೆಗಿತಳು.
ಎಡೆ ತೆಗ್ಯಾಕತ್ತಳು. ಎಡೆ ತೆಗ ಟೈಮ್ದಾಗ ಏನಾಗಿತ್ತಂದ್ರ ಒಂದು ಅಗಳ ತೆಳಗ ಬಿದ್ದತ್ತು.
ಹೌದು.
ಶರಣರನ್ನೇನು ಊಟ ಮಾಡಿರಲ್ಲ ಅದ ಅಗಳ ತೆಳಗ ಬಿದ್ದಿತ್ತು.
ಹಾ,
ಈಕೆ ಏನು ವಿಚಾರ ಮಾಡ್ತಾಳ, ಇದನ್ನ ಹೆಂಗ ಬಿಟ್ಟಿಲ್ಲ ಅಂದ್ರ ಕಾಲ ಯಾರ ತುಳಿದ್ರಂದ್ರ ಇದು ಅನ್ನಪೂರ್ಣ ಐತಿ, ಇದಕ್ಕ ಪಾಪ ಹತ್ತೈತಿ ಅಂತ ತಿಳ್ಕೊಂಡ್ ಈಕೆ ಏನು ಮಾಡ್ತಾಳ?
ಏನ್ ಮಾಡ್ಲಪ್ಪ? ಹಾ, ಏನ್ ಮಾಡ್ಲಪ್ಪ?
ಅಕ್ಕನಾಗಮ್ಮ ಅದ ಅನ್ನದಾಗಳ ಉಣ್ ತಿಂದು ಬಿಡ್ತಾಳ ಮಾಸ್ತರ್.
ಹೌದು.
ತಿಂದು ಬಿಡ್ತಾಳ. ತಿಂದು ಬಿಟ್ಟಾಗ ಏನಾತ ಆಕಿಗೆ?
ಏನಾಯ್ತು?
ಮತ್ ಹಿಂಗಲ್ಲ, ಮತ್ ಈ ಮಶಿಬನಾಳ ವಿದ್ಯಾನಗತ್ಲೆ ಆಕಿಗೂ ಹುಚ್ಚತ್ತಳ ಆಕಿಗೂ ಪಕ್ಕ.
ಹೌದು,
ಆಕಿ ಏನು ಗೊತ್ತ, ಬರೀ ಅನ್ನದಾಗಳ ತಿಂದ್ರೆ ಹೊಟ್ಟಿಲೆ ಹಾಕಾಳ ಅನ್ನೋದು ಆಗ್ಲಿಲ್ಲ.
ಗೊತ್ತಿಲ್ಲ.
ದಿನಕ್ಕ ದಿನ ಏನಾಗಕೈತಿ, ಈಕಿದ ಮಶಿಬನಾಳದಕ್ಕಿಗೆ ಹೊಟ್ಟೆ ಬರಾಕೈತಿ ಮಾಸ್ತರ್,
ಹೌದು, ಒಂಬತ್ತು ದಿನ ಒಂಬತ್ತು ತಿಂಗಳಾತ.
ಹೊಟ್ಟೆ ಬರಾಕೈತು. ಅವಾಗ ವಿಚಾರ ಮಾಡ್ತಾಳು, ದಿನ ದಿನ ಅಂದ್ರೆ ಹಿಂಗ ಹೊಟ್ಟೆ ಬರಾಕೈತು, ಏನು ಮಂದಿ ಕೇಳ್ರಿ ಏನು ಹೇಳಿ ಅಂತ ತಿಳ್ಕೊಂಡ್ ಈಗ ಅಕ್ಕ ನಾವು ಏನು ಮಾಡ್ತಾಳ, ಮನ್ಯಾಗ ಒಟ್ಟು ಚಿಲಕ ಹಾಕೊಂಡು ಕೂತು ಬಿಟ್ಳು ಈಗ ಒಳಗ.
ಹೌದು. ಏನಂತವು? ಹೌದು
ಚಿಲಕ ಹಾಕೊಂಡು ಕೂತು ಯಾರು ಬಂದ್ರು ಬಾಗಲ ತೆಗಿಲಿಲ್ಲ, ಯಾರು ಬಡದ್ರು ಕೇಳಲಿಲ್ಲ.
ಹೌದು.
ಒಂದಾನ ಒಂದು ದಿವಸ ಮಂದೆಲ್ಲ ಕೂಡಿತು, ಊರು ಮಂದೆಲ್ಲ.
ಹೌದು.
ಈಕೆ ಒಳಗೆ ಎಷ್ಟು ದಿನ ಕೂತಾಳು, ಹೊರಗೆ ಯಾಕೆ ಬರುವಳು, ಏನು ಸತ್ತಾಳು ಏನು ಅದಾಳು ನೋಡೋಣ ಗಪ್ಪತ್ತು ತಿಳ್ಕೊಂಡ ಆಕಿನ ಬಾಗಲ ಹೊಡೆದು ಒಳಗೆ ಹೋದ್ರಿಪ್ಪ ಮಂದಿ ಎಲ್ಲ.
ಏನ್ ಮಾಡ್ರು? ಹಾ,
ಹೋಗು ಗುಟ್ಟಿಗೆ ಈಗ ಕೂತಳ ಮಸಬಿನಾಳ ವಿದ್ಯಾ ಹೊಟ್ಟಿ ಬಿಟ್ಕೊಂಡು ಸುಮ್ಮ ಕೂತು ಬಿಟ್ಟಳು ಈಕಿ.
ಏನ್ ಮಾಡಿದ? ಹೌದು.
ಅವಾಗ ಅವ್ರ ಮಂದಿ ಎಲ್ಲ ವಿಚಾರ ಮಾಡ್ತಾರೋ, ಯಾಕ ನಿನ್ನ ಕೊಳ್ಳಾಗ ಗುಳದ ಇಲ್ಲ, ನಿನಗ ಗಂಡ ಇಲ್ಲ, ಏನೂ ಇಲ್ಲ, ಈ ಹೊಟ್ಟೆ ಬರ್ಬೇಕಾದ್ರೆ ಯಾವಾಗ ನೀವು ಬಸರಾಗ್ಯದ ಹೇಳೋ ಅಂತಾರ ಅವ್ರ ಮಂದಿ.
ಹಾ, ಹಾ, ಇಲ್ಲಿ ಬಿರಿ ಬತ್ಲ ವಿದ್ಯಾಗ.
ಇಲ್ಲಿ ಬಿರಿ ಗೊತ್ತಲ್ಲ, ಮತ್ತೆ ಈಕಿಗೇನು ಗೊತ್ತ, ಈಕಿ ಯಾರ ಜೋಡಿನೂ ಹೋಗಿಲ್ಲ, ಈಕಿಗೂ ಗೊತ್ತಿತ್ತ ಕರೆ.
ಹಾ,
ಬರೀ ಅನ್ನದಾಗತ್ತಿಲ್ಲ ಹೊಟ್ಟಿಲೆ ಹೇಗೆ ನೋಡುದು, ಈಕಿಗೇನು ಗೊತ್ತದ ಹುಚ್ಚಿಗೆ.
ಹೌದು, ಜಗಳ ನಡೀತಾವಾಗ.
ಏ ಜಗ ನಡೀತು ಆಕಿನ ಬಿಡ್ಯಾಕತ್ರ ಎಲ್ಲಾರು.
ಹೌದು.
ಅವಾಗ ಹೊಟ್ಯಾಗ ಗೊತ್ತ ಚನ್ನ ಬಸವಣ್ಣ ಹೇಳ್ತಾನ ಏನತ್ತ, ಚನ್ನ ಬಸವೇಶ್ವರ ಹೇಳ್ತಾನು, ನನ್ನ ತಾಯಿನ ಯಾರು ಬಡಿಬೇರ್ರಿ, ಯಾಕಂದ್ರ ಬರೀ ಅನ್ನದಾಗತ್ತಂದ್ರ ನನ್ನ ತಾಯಿ ಹೊಟ್ಟಿಲೆ ಆಗ್ಯಾಳು, ಆಕಿದೇನು ಈ ತರ ಚಲೋ ಐತಿ, ಆಕೇನು ತಪ್ಪು ಮಾಡಿಲ್ಲ ಅಂತಾಳ, ಬರೀ ಅನ್ನ ತಿಂದ ಹಿಂಗ ಎಲ್ಲ ಆಗೈತಿ ಅಂತ ಅವ ಹೇಳ್ತಾನ ಹೊಟ್ಯಾಗ ಕೂತ್.
ಏನಂತ ಹೇಳ್ತಾರೋ? ಹಾ, ತಪ್ಪಿಲ್ಲ. ಅವಾಗ ಬಿಟ್ರಿಕಿನ.
ಅವಾಗೆಲ್ಲ ಮಂದಿ ಬಿಡಿದ್ ಬಿಟ್ರು ಯಪ್ಪ ಪಾಪ. ಯಾಕಂದ್ರ ಈಗ ಶರಣರ ಮಹಿಮಾನ ಬ್ಯಾರೆ ಐತಿ, ಅವ್ರ ಅನ್ನ ತಿಂಗಳು ಹೊಟ್ಟಿಲೆ ಅದಾಳ ಅಂದ್ರ ಇದ್ರು ಇದ್ದಿರ್ಬೇಕಲ್ಲ ಅಂತ ತಿಳ್ಕೊಂಡು ಮಂದಿ ಎಲ್ಲ ಗಪ್ಪ ಅದ್ರ.
ಹಾ. ಹೌದು.
ಅವಾಗ ಜೇರು ಕಡ್ತಾವ ಹೊಟ್ಟೆ ಹೊಟ್ಟೆ ಕೂತ್ ಹೇಳಕ ಏನಾಗೈತಿ ಅದ ಗತಿ?
ಹೌದು. ಏನಾಕಿತ್ತ?
ಮಶೀಬನಾದ ವಿದ್ಯಾಂದ ಶರೀರ ಹರಿದ ಹಣ್ಣೊಂದು ಹಾಕಿತ್ತ ಮಾಸ್ತರ್.
ಹೌದು.
ಹಂಗೇನಾಗಂಗಿಲ್ಲ.
ಹಾ.
ಯಾಕಂದ್ರೆ ಶಾನೆ ಅದಿ ಅಂದ ಮೇಲೆ ತಾ ಗೊತ್ತಾಕೈತಿ ಅದ ಒಂದ್ ಇಟ್ರಾಗ.
ಮತ್ತು ಎಲ್ಲಿಗೆ ಬಂದಳತ್ತಮ್ಮ?
ಎಲ್ಲಿಗೆ ಬಂದಾನು?
ಸೀರೆ ಅಂತ ಊಟ ನೋಡಾಳ ಹುಡುಕಿ.
ಏ ಪಕ್ಕ ಊಟ ನೀನು ನೆದರ್ ಬಾಳ ಇಟ್ಟದಿ ಅಲ್ಲಿ ಸೀರಿ ಮೇಲೆ.
ಇಬ್ರು ಮಂದಿ ಊಟ ಬಂದಾರವ್ವ ಮಗಳ.
ಆ ಊಟಾರು ಬರಾಬರಿ ಐತಿಲ್ಲ.
ಎಷ್ಟು ಚಂದ ಊಟ ನೋಡಿದಿಲ್ಲ ಮತ್ತ.
ಏ ಚಂದ ಊಟಾರ ಮಾಸ್ತರ್.
ಅದಕ್ಕೆ ನೀರಿಗೆ ಎಷ್ಟು ಬಿದ್ದಾವ ಕೇಳಾಕಿನ.
ಹ್ಞೂ ಇಲ್ಲ ಐತಿ ನೋಡು ಮಾತದ ತಾತ್ಪರ್ಯ ಅಂದ್ರ. ಯಾಕಂದ್ರ ಸೀರೆ ಉಟ್ಟದ ನೀ ಎಲ್ಲ ಬರಾಬರಿ ಐತಿ ಕರೆ, ನಮ್ಮ ಮಾಸ್ತರ್ ಒಂದು ಹಕ್ಕತ್ತ ನಿನಗ ಏನ?
ಏ ಚಂದ ಊಟ ಮತ್ತಮ್ಮ. ಹಾ. ಸೀರೆ.
ಯಾಕಂದ್ರ ನಿನ್ನ ಸೀರಿಗೆ ಎಲ್ಲ ಉಟ್ಟಲ್ಲಿ ಬರಾಬರಿ ಐತಿ.
ಹೌದು.
ಆ ಸೀರಿಗೆ ನೀರಿಗೆ ಎಷ್ಟು ಬಿದ್ದಾವು ಅಂತ ಕೇಳ್ತಾನ ನಮ್ಮ ಮಾಸ್ತರ್.
ಹೌದು.
ಸೀರಿಗೆ ನೀರಿಗೆ ಎಷ್ಟು ಬಿದ್ದಾವು?
ಹಾ.
ಆ ನೀರಿಗೆ ಕೊಂಡ್ಬೇಕಾದ್ರೂ ಅಲ್ಲ ದೈತದಾನ.
ಹೌದ.
ಅವನ ಹೆಸರು ಏನು ಕೇಳಬೇಕಾಗೈತಿ? ಶಾನೆ ಅದಾಳ ಈಕಿ.
ಹೇಳ್ತಾಳ.
ನೋಡೋಣ ಏನಂತ ಹೇಳ್ತಾಳು.
ಅವ ಗಚ್ಚಾಗಿ ಹಿಡ್ಕೊಂಡ್ ಕೂತ ನೀರಿಗೆ.
ಹೌದೌದಲ್ಲ,
ಅವ ಯಾರು ಹೇಳ್ತಾಳ?
ಹೇಳ್ತಾಳ ಹೇಳ್ತಾಳ್ರಿ.
ಆಕಿಗೆ ಮುಂದೆ ಹಾಡಕ್ಕೆ ಯಾವ ಊರ್ಕು ಹಿಂದದಾಳ ಆಕಿ ಅವ್ರ ಹಿಡ್ತಾಳ.
ಯಾಕಂದ್ರ ನಿಮ್ಮ ಕೃಷ್ಣ ಪರಮಾತ್ಮ ದೇವ್ರಿಗೊಟ್ಟ ಸಾವಿಲ್ಲ ಅಂತ ಹೇಳ್ತಿ, ದೇವ್ರಿಗೊಟ್ಟ ಸಾವಿಲ್ಲ ಅಂತ ಹೇಳ್ತೀನಿ, ನಿಮ್ಮ ಬ್ಯಾಡನ ಕೈಲಿ ನಿಮ್ಮ ಕೃಷ್ಣ ಪರಮಾತ್ಮನ ಮರಣ ಆಗೈತಿ ಅಂತ ಹೇಳ್ತಾ.
ಹಾ. ಹೌದು. ಹೌದು.
ಯಾಕಂದ್ರ ಪರಮಾತ್ಮ ಒಬ್ಬ ಇಲ್ಲ, ಪರಮಾತ್ಮನ ಎಷ್ಟು ಅವತಾರದವು?
ಇಲ್ಲ. ಹತ್ತು ಅವತಾರದಾವ ಪರಮಾತ್ಮನು.
ಹತ್ತು ಅವತಾರದವು. ಪರಮಾತ್ಮನು ಹತ್ತು ಅವತಾರದಾಗ ಹತ್ತು ಕಡೆ ಎಲ್ಲ ಅವತಾರ ತಾಳಿ ತಾಳಿ ಅವು ಜಗದಾಗ ಏನ್ ಮಾಡ್ಬೇಕು ನೋಡು, ಏನೇನು ಸೃಷ್ಟಿ ಮಾಡ್ಬೇಕು, ಏನೇನು ನಾಶ ಮಾಡ್ಬೇಕು ಎಲ್ಲ ಮಾಡೇ ತೀರ್ಯಾನ.
ಏನ್ ಮಾಡ್ಯಾನ? ಹೌದು.
ಪರಮಾತ್ಮನ ಹತ್ತು ಅವತಾರ ಯಾವ್ಯಾವದಾವು?
ಯಾವ್ಯಾವಪ್ಪ?
ಮಚ್ಚ, ಕೂರ್ಮ, ವರ, ನರಸಿಂಹ, ವಾಮನ, ರಾಮ,
ಮಚ್ಚೆ, ಕೂರ್ಮ, ವರ, ನರಸಿಂಹ, ವಾಮ, ಪರಶುರಾಮ, ಕೃಷ್ಣ, ಬೌದ್ಧ, ಕಲಂಕಿ.
ಹಾ ಕೃಷ್ಣ, ಬೌದ್ಧ, ಕಲಂಕಿ. ಪರಮಾತ್ಮನ ಹತ್ತು ಅವತಾರದವು.
ಒಂದೊಂದು ಅವತಾರಕ್ಕೆಲ್ಲ ಒಟ್ಟು ದೈತ್ರನ್ನು ಕೊಲ್ಕೋತ ಬಂದನ ತಂಗಿ.
ಯಾಕಂದ್ರೆ ಒಂದೊಂದು ಅವತಾರದಾಗ ಒಂದೊಂದು ಏನೇನೆಲ್ಲ ಮಾಡ್ಕೋತ ಬಂದಾನು.
ದೈತ್ರನ್ನೆಲ್ಲ ಕೊಲ್ಕೋತ ಬಂದನು.
ಅದ್ರಾಗ ನಿನ್ನ ಕೃಷ್ಣ ಪರಮಾತ್ಮನ ಪ್ರಾಣ ಹೋಗ್ಬೇಕಾದ್ರೆ ಒಂದು ಬ್ಯಾಡನ ಕೈಲಿ ಯಾಕಾಗೈತಿ ಅಂತ ಕೇಳ್ಯಾಳ.
ಹೌದು.
ಹೌದಲ್ಲ?
ಹಾ.
ನಡಿ.